ಹಾಯ್, ನಮಸ್ಕಾರ ವೀಕ್ಷಕರೇ. ಈ ವಿಡಿಯೋದಲ್ಲಿ ನಾವು ದ್ರವ್ಯಗಳ ಬಗ್ಗೆ ತಿಳಿಯೋಣ. ದ್ರವ್ಯಗಳು ಅಣುಗಳಿಂದ ಮಾಡಲ್ಪಟ್ಟಿದೆ. ಅಣುಗಳೆಂದರೆ ದ್ರವ್ಯದ ಎಲ್ಲ ಮೂಲ ಗುಣಗಳನ್ನು ಹೊಂದಿದ ಸ್ವತಂತ್ರ ಕಣ ಅಥವಾ ಪರಮಾಣುಗಳ ಗುಚ್ಛ ಎಂದರ್ಥ. ಏಕೆಂದರೆ ಅಣುಗಳು ಪರಮಾಣುಗಳಿಂದ ಮಾಡಲ್ಪಟ್ಟಿದೆ. ಅಣುವಿನಲ್ಲಿ ಎರಡಕ್ಕಿಂತ ಹೆಚ್ಚು ಪರಮಾಣುಗಳಿರುತ್ತವೆ. ಅವು ಒಂದೇ ರೀತಿಯ ಪರಮಾಣುಗಳಾಗಿರಬಹುದು ಅಥವಾ ಎರಡಕ್ಕಿಂತ ಹೆಚ್ಚು ಬಗೆಯ ಪರಮಾಣುಗಳಾಗಿರಬಹುದು. ಒಂದು ಅಣುವಿನಲ್ಲಿರುವ ಪರಮಾಣುಗಳ ರಾಶಿಯ ಮೊತ್ತಕ್ಕೆ ಅಣುರಾಶಿ ಎನ್ನುತ್ತೇವೆ. ಅಣುಗಳು ಎಲೆಕ್ಟ್ರಾನ್ಗಳನ್ನು ಪಡೆದುಕೊಂಡಾಗಲೋ ಅಥವಾ ಕಳೆದುಕೊಂಡಾಗಲೋ ವಿದ್ಯುತ್ ಅಂಶಯುಕ್ತ ಕಣಗಳಾಗುತ್ತವೆ. ಇವುಗಳಿಗೆ ಅಯಾನುಗಳು ಎನ್ನುತ್ತೇವೆ. ಅಣುಗಳು ಎಲೆಕ್ಟ್ರಾನ್ಗಳನ್ನು ಕಳೆದುಕೊಂಡಾಗ ಉಂಟಾಗುವ ಧನಾವೇಶದ ಅಯಾನುಗಳನ್ನು ಕ್ಯಾಟಯಾನುಗಳು ಎನ್ನುತ್ತೇವೆ. ಅದೇ ರೀತಿ ಅಣುಗಳು ಎಲೆಕ್ಟ್ರಾನ್ಗಳನ್ನು ಪಡೆದುಕೊಂಡಾಗ ಉಂಟಾಗುವ ಋಣಾವೇಶದ ಅಯಾನುಗಳನ್ನು ಆನಯಾನುಗಳು ಎಂದು ಕರೆಯುತ್ತೇವೆ. ರಾಸಾಯನಿಕ ಕ್ರಿಯೆಯಲ್ಲಿ ಭಾಗವಹಿಸಬಲ್ಲ ದ್ರವ್ಯದ ಮೂಲ ಕಣವನ್ನು ಪರಮಾಣುಗಳು ಎನ್ನುತ್ತೇವೆ. ಪರಮಾಣುಗಳು ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ಗಳಿಂದ ಮಾಡಲ್ಪಟ್ಟಿರುತ್ತವೆ. ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳು ಪರಮಾಣುವಿನ ಬೀಜಕೇಂದ್ರದಲ್ಲಿದ್ದರೆ ಎಲೆಕ್ಟ್ರಾನ್ಗಳು ಬೀಜಕೇಂದ್ರದ ಸುತ್ತಲೂ ವಿವಿಧ ಕಕ್ಷೆಗಳಲ್ಲಿ ಸುತ್ತುತ್ತಿರುತ್ತವೆ. ಪರಮಾಣುವಿನಲ್ಲಿನ ಕಕ್ಷೆಗಳನ್ನು ನಾಲ್ಕು ಪ್ರಧಾನ ಕಕ್ಷೆಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಕೆ, ಎಲ್, ಎಂ ಮತ್ತು ಎನ್ ಕಕ್ಷೆಗಳು. ಯಾವ ಯಾವ ಕಕ್ಷೆಗೆ ಎಷ್ಟೆಷ್ಟು ಎಲೆಕ್ಟ್ರಾನ್ಗಳು ಹಂಚಲ್ಪಟ್ಟಿವೆ ಎಂಬುದನ್ನು ತಿಳಿಸುವ ಬರಹವೇ ಎಲೆಕ್ಟ್ರಾನ್ ವಿನ್ಯಾಸ. ಪರಮಾಣುವಿನಲ್ಲಿನ ಅತ್ಯಂತ ಹೊರಕವಚವು N S two N P six ವಿನ್ಯಾಸವನ್ನು ಹೊಂದಿರುವುದಕ್ಕೆ ಅಷ್ಟಕ ಜೋಡಣೆ ಎನ್ನುತ್ತೇವೆ. ಅಷ್ಟಕ ಜೋಡಣೆಯನ್ನು ಹೊಂದಿರುವ ಧಾತುಗಳನ್ನು ಜಡ ಅನಿಲಗಳು ಅಥವಾ ಸೊನ್ನೆ ಗುಂಪಿನ ಧಾತುಗಳು, ಮೂಲವಸ್ತುಗಳು ಎನ್ನುತ್ತೇವೆ.